Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶನಿವಾರ ಮುಖ್ಯವಾಗಿ ನಮಗೆ ಪಂಚಮಿ ತಿಥಿ ಕೂಡ ಬಂದಿರೋದ್ರಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ನಾವು ದೊಡ್ಡ ದೊಡ್ಡ ಪೂಜೆಗಳನ್ನು, ಹೋಮ ಹವನಗಳನ್ನು ಮಾಡಿಕೊಂಡಾಗ ಮಾತ್ರ ಸಮಸ್ಯೆಗಳು ತೀರುತ್ತೆ ಅನ್ನೋದು ತುಂಬ ಜನರ ಭಾವನೆ ಆಗಿರುತ್ತೆ. ಆ ಥರ ಇಲ್ಲ ನೋಡಿ, ನಮ್ಮ ಇಷ್ಟಕ್ಕನುಗುಣವಾಗಿ ಹಾಗೂ ನಮ್ಮ ಆರ್ಥಿಕ ಸಮಸ್ಯೆಗಳು ಯಾವ ರೀತಿ ಇರುತ್ತೆ, ನಮಗೆ ದುಡ್ಡು ಕಾಸಿನ ಒಂದು ಆ ಆ ಒಂದು ಕಷ್ಟ ನಷ್ಟ ಯಾವ ರೀತಿ ಇರುತ್ತೆ ಅದರ ಮೇಲೆ ನಾವು ಪರಿಹಾರಗಳನ್ನು ಮಾಡ್ಕೊಳ್ತಾ ಬರ್ತೀವಿ. ಅದಕ್ಕೋಸ್ಕರ ನಂಬಿಕೆಯಿಂದ ಈ ನಿತ್ಯದ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಬಂದಾಗ ಕಠಿಣ ಸಮಸ್ಯೆಗಳು ಅನ್ನೋದು, ಅದರ ತೀವ್ರತೆ ಅನ್ನೋದು ಕಡಿಮೆ ಆಗುತ್ತೆ, ಕಷ್ಟಗಳು ಕಡಿಮೆ ಆಗುತ್ತೆ. ಕಷ್ಟಗಳು ಬರದೇನೆ ಇರೋದಿಲ್ಲ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಬರುವಂಥ ಕಷ್ಟಗಳ ತೀವ್ರತೆ ಅನ್ನೋದು ತುಂಬಾ ಕಡಿಮೆ ಆಗಿಬಿಡುತ್ತೆ. ಜಾಸ್ತಿ ಬಂದರೆ ತಡ್ಕೊಳ್ಳೋದಕ್ಕೆ ನಮ್ಗಾಗೋದಿಲ್ಲ. ಆದರೆ ನಾವು ಈ ರೀತಿಯಾದಂಥ ನಂಬಿಕೆ ಇಟ್ಟು ಮಾಡಿಕೊಳ್ಳುವ ಪರಿಹಾರಗಳಿರುತ್ತಲ್ವ, ಆಗ ನಮಗೆ ಆ ಕಷ್ಟಗಳು ಅನ್ನೋದು ಸ್ವಲ್ಪ ಕಡಿಮೆ ಮಾಡುತ್ತೆ, ಜಾಸ್ತಿನೇ ಕಡಿಮೆ ಮಾಡುತ್ತೆ. ಪಂಚಮಿ ತಿಥಿಗಳಲ್ಲಿ ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಆಗ ಮನೆಯಲ್ಲಿರುವ ಆ ದುಡ್ಡು ಕಾಸಿನ ಸಮಸ್ಯೆ, ದರಿದ್ರ ಅಂತ ಏನು ಹೇಳ್ತೀವಿ, ತುಂಬ ಜನಕ್ಕೆ ಯಾವ ರೀತಿ ಅಂತ ಗೊತ್ತಿರೋದಿಲ್ಲ. ನಾವು ಎಲ್ಲ ರೀತಿಯಲ್ಲೂ ಚೆನ್ನಾಗೇ ಇರ್ತೀವಿ, ಆದರೆ ಯಾರೋ ಬರ್ತಾರೆ ನಮ್ಮ ಮನೆಗೆ, ಫ್ರೆಂಡ್ಸ್ ಆಗಿರಬಹುದು, ರಿಲೇಟಿವ್ಸು, ಸಂಬಂಧಿಕರು ಏನಾದರೂ ಬಂದಾಗ ಸಡನ್ನಾಗಿ ಅವ್ರಿಗೆ ನಾವು ಕೊಡೋದಕ್ಕೇನೂ ಇರೋದಿಲ್ಲ, ಮನೆಯಲ್ಲಿ ಮಾಡೋದಕ್ಕೂ ಕೂಡ ಏನೂ ಇರೋದಿಲ್ಲ. ಆ ಥರ ಕಷ್ಟ ಬಂದುಬಿಡುತ್ತೆ ಕೆಲವೊಬ್ಬರಿಗೆ. ಏನಾದರೂ ಯಾರಾದರೂ ಕೇಳಿದ್ರೆ ಕೂಡ ಕೊಡೋದಕ್ಕಾಗೋದಿಲ್ಲ. ಈ ರೀತಿ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದರೆ ಅಂಥವರು ತಪ್ಪದೆ ನೋಡಿ, ದಾಸವಾಳದ ಎಲೆ ಅನ್ನೋದು ನಮಗೆ ಮಹಾಲಕ್ಷ್ಮಿ ಆ ಗಿಡದಲ್ಲಿ ಜಾಸ್ತಿನೇ ಆ ಒಂದು ಆ ದೈವಿಕ ಶಕ್ತಿ ಅನ್ನೋದು ಆ ಗಿಡಕ್ಕೆ ತುಂಬ ಇರುತ್ತೆ. ಭೂದೇವಿ ಲಕ್ಷ್ಮೀದೇವಿ ನಿವಾಸ ಆಗಿರುವಂಥದ್ದು ಅದರಲ್ಲಿ. ಅದಕ್ಕೋಸ್ಕರ ಈ ರೀತಿಯ ಪಂಚಮಿಗಳಲ್ಲಿ ಈ ಎಲೆಯನ್ನು ನಾವು ತಗೊಂಡು ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಪರಿಹಾರ ಸಿಗುತ್ತೆ. ಕಷ್ಟಗಳಿಗೆ ಚೆನ್ನಾಗಿರುವಂಥ ಒಂದು ದಾಸವಾಳದ ಎಲೆಯನ್ನು ತಗೊಳ್ಳಿ, ಅದರ ಮೇಲೆ ನೀಟಾಗಿ ಒರೆಸ್ಬಿಡಬೇಕು. ಆ ಡಸ್ಟು ಎಲ್ಲವನ್ನು ಒರೆಸ್ಬಿಟ್ಟು ಒಂದು ಎಲೆಯನ್ನು ನಾವು ಇಟ್ಕೊಳ್ಬೇಕು. ನೀವು ದೇವ್ರ ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಕೆಲಸ ಸಿಕ್ಕಿರೋದಿಲ್ಲ, ಮನೆ ಕಟ್ಕೊಳ್ಬೇಕು ಅಂತ ಆಸೆ ಇರುತ್ತೆ, ಬಾಡಿಗೆ ಮನೆಯಿಂದನೇ ಮತ್ತೊಂದು ಮನೆಗೆ ಹೋಗಬೇಕು ಅಂತ ಇರುತ್ತೆ. ಯಾವುದಾದ್ರೂ ಮಕ್ಕಳಿಗೆ ಒಂದು ಪ್ರೈವೇಟಲ್ಲಾಗಿರಬಹುದು, ಗೌರ್ಮೆಂಟ್ ಆಗಿರಬಹುದು, ಕೆಲಸಕ್ಕೆ ಅಂತ ಹುಡುಕ್ತಾ ಇರ್ತಾರೆ. ಅಥವಾ ಹೈಯರ್ ಸ್ಟಡೀಸ್ಗೋಸ್ಕರ ಯಾವ ಲೈನಲ್ಲಿ ನಾವು ಹೋಗಬೇಕು ಅನ್ನೋದು ಕನ್ಫ್ಯೂಷನ್ನಲ್ಲಿರ್ತಾರೆ. ಅವರುಗಳಿಗೆ ಒಂದು ಮುಖ್ಯವಾಗಿ ದಾರಿಯನ್ನು ತೋರಿಸುವಂಥದ್ದು ಈ ಪರಿಹಾರವನ್ನು. ಒಂದು ತುಂಡು ಬೆಲ್ಲ ಇಟ್ಬಿಟ್ಟು ಐದು ನಾವು ಏಲಕ್ಕಿಗಳನ್ನು ಇಡಬೇಕು. ಏಲಕ್ಕಿ ಅನ್ನೋದು ಮಹಾವಿಷ್ಣುವಿಗೆ, ಶ್ರೀ ಮಹಾವಿಷ್ಣು ಮಹಾಲಕ್ಷ್ಮಿ ಇಬ್ಬರಿಗೂ ಕೂಡ ಈ ಸುಗಂಧ ಭರಿತವಾದ ವಸ್ತು ಅನ್ನೋದು ತುಂಬ ಇಷ್ಟ. ಇದನ್ನು ನೀವು ಇದರೊಳಗಡೆ ಇಟ್ಬಿಟ್ಟು ದೇವರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಬೇಕು. ಯಾವುದೇ ಕೋರಿಕೆ ಇರಬಹುದು ಸ್ನೇಹಿತರೆ, ಕೇಳಿಕೊಂಡು ತದನಂತರ ನಿಮ್ಮ ಹತ್ತಿರದಲ್ಲೇ ನಿಮಗೆ ಯಾವುದೇ ಆಗಿರಬಹುದು ದೇವಾಲಯಗಳಿದ್ದರೆ ಅದರ ಪ್ರಾಂಗಣದಲ್ಲಿ ಇಟ್ಬಿಟ್ಟು ಬನ್ನಿ. ಅಥವಾ ನಿಮಗೆ ಸಿಗಲಿಲ್ಲ ಅಂತ ಹೇಳಿದ್ರೆ, ದೂರ ಇದೆ ಅಂತ ಹೇಳಿದ್ರೆ, ನೀವೆಲ್ಲಾದರೂ ನಿಮ್ಮ ಮನೆ ಮೇಲೆ ಆಗಿರಬಹುದು, ಕಾಂಪೌಂಡ್ ಮೇಲೆ ಆಗಿರಬಹುದು, ಇರುವೆಗಳ ಗೂಡು, ಕ್ರಿಮಿಕೀಟಗಳು ಇರುವ ಜಾಗದಲ್ಲಿ ಇಟ್ಬಿಟ್ಟು ಬರಬಹುದು. ಮನೆಯಲ್ಲಿ ನಮ್ಮ ಬೀರ್ವ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಮ್ಮ ಮನೆಯ ನೈಋತ್ಯ ಮೂಲೆಯಲ್ಲಿ ಇಟ್ಟಿರಬೇಕು ನಾವು ಬೀರ್ವ. ಅದು ಒಂದು ವಾಸ್ತು ಪ್ರಕಾರ ಚೆನ್ನಾಗಿರುತ್ತೆ. ಆ ಜಾಗದಲ್ಲಿ ಮಾಡಿಕೊಳ್ಳುವ ಪರಿಹಾರ. ಏಕೆಂದರೆ ಬೀರ್ವ ಅದರ ಒಳಗಡೆ ಇಡುವಂಥ ವಸ್ತುಗಳು ತುಂಬ ಜೋಪಾನ ಮಾಡ್ತೀವಿ. ಏಕೆಂದರೆ ಮಹಾಲಕ್ಷ್ಮಿ ಆ ಜಾಗದಲ್ಲಿ ನೆಲೆಸಿರ್ತಾಳೆ. ಅಂದರೆ ಬೆಳ್ಳಿ, ಬಂಗಾರ, ದುಡ್ಡು ಎಲ್ಲ ಇಡ್ತೀವಲ್ವ, ಎಲ್ಲಿ ಜೋಪಾನ ಮಾಡ್ತೀವಿ ಅದು ಇನ್ನಷ್ಟು ನಮಗೆ ಒಂದು ಚೆನ್ನಾಗಿ ಆಗಬೇಕು. ಅದಕ್ಕೋಸ್ಕರ ವೀಳ್ಯದೆಲೆಯನ್ನು ತಗೊಳ್ಳಿ. ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆ, ಅದಕ್ಕೆ ಎಷ್ಟು ಇಡಿಸುತ್ತೋ ಅಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಒಂದು ಏಲಕ್ಕಿಯನ್ನು ಹಾಕಬೇಕು, ಒಂದೊಂದು ಚಿಟಿಕೆಯಷ್ಟು ಅರಿಶಿನ ಕುಂಕುಮ ಹಾಕಬೇಕು. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ಅನ್ನೋದು ತುಂಬ ಒಂದು ಅಯಸ್ಕಾಂತದ ಥರ. ಏಕೆಂದರೆ ದುಡ್ಡನ್ನು ನಮ್ಮ ಕಡೆ ಸೆಳೆಯುವಂತೆ ಮಾಡುತ್ತೆ. ದುಡ್ಡಿನ ಪ್ರಾಬ್ಲಮ್ ಯಾವುದೇ ಇರಬಹುದು, ಹಣಕಾಸಿನ ಸಮಸ್ಯೆ ಅಂತ ಹೇಳಿದೆ ಅಲ್ವಾ, ನಾವು ಕೊಟ್ಟು ತಗೊಂಡು ಅದರಲ್ಲಿ ಕೂಡ ತುಂಬಾ ಕಷ್ಟ ಆಗಿಬಿಟ್ಟಿರುತ್ತೆ. ನಾವು ಕೊಟ್ಟಿರ್ತೀವಿ, ವಾಪಸ್ ಬಂದಿರೋದಿಲ್ಲ, ಅಥವಾ ನಾವು ತಗೊಂಡಿರ್ತೀವಿ, ಅದನ್ನು ವಾಪಸ್ ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇರೋದಿಲ್ಲ. ಈ ಥರನೇ ಕಷ್ಟಗಳಲ್ಲೇ ನಾವು ಮುಳುಗೋಗ್ಬಿಟ್ಟಿರ್ತೀವಿ. ಆ ಕಷ್ಟಗಳಿಂದ ಹೊರಗೆ ಬರೋದಕ್ಕೆ ಮುಖ್ಯವಾಗಿ ದುಡ್ಡಿನ ಕಷ್ಟ ಅನ್ನೋದು ತುಂಬ ಕಾಡ್ತಾ ಇರುತ್ತೆ. ಎಲ್ಲದಕ್ಕೂ ಕೂಡ ದುಡ್ಡು ಬೇಕೇ ಬೇಕು. ಒಂದು ಸಣ್ಣ ಕೆಲಸ ಮಾಡಬೇಕು ಅಂದರೂ, ಒಂದು ಸಣ್ಣದಾಗಿ ಮನೆಯಲ್ಲಿ ಪೂಜೆ ಮಾಡಬೇಕು ಅಂದರೂ, ಮಕ್ಕಳಿಗೇನಾದರೂ ತಗೊಡ್ಬೇಕು ಅಂದರು, ಎಲ್ಲದಕ್ಕೂ ಕೂಡ ದುಡ್ಡು ಅನ್ನೋದು ಅದ್ರ ಜೊತೆ ಕೂಡಿರೋದ್ರಿಂದ ನಾವು ಈ ರೀತಿ ಸಮಸ್ಯೆಗಳನ್ನು ಪರಿಹಾರದ ಮುಖಾಂತರ ತೀರಿಸ್ಕೊಂಡಾಗ ನಮ್ಮ ಕೈಯಲ್ಲಿ ಧನದ ರೇಖೆಗಳು ಅನ್ನೋದು ಇರುತ್ತೆ, ಅದು ತೆರೆದುಕೊಳ್ಳುತ್ತೆ. ಧನದ ದ್ವಾರಗಳು ಅನ್ನೋದು ಮುಚ್ಚೋಗಿದ್ದಾಗ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಆ ನೆಗೆಟಿವ್ ಅನ್ನೋದು ದೂರ ಆಗುತ್ತೆ, ಪಾಸಿಟಿವ್ ಅನ್ನೋದು ಬರುತ್ತೆ. ಎಲ್ಲದಕ್ಕೂ ಮುಖ್ಯವಾಗಿ ಮನಸ್ಸು ಸ್ನೇಹಿತರೆ. ನಮ್ಮ ಮನಸ್ಸು ಅನ್ನೋದು ನಂಬಿಕೆಯಿಂದ ಮಾಡಿಕೊಂಡಾಗ ಗೆದ್ದೇ ಗೆಲ್ತೀವಿ. ನಾವು ಮನಸ್ಸಲ್ಲೇ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಈ ಪರಿಹಾರಗಳೆಲ್ಲ ಇದಕ್ಕೆ ಮೀರಿದ ನೂರು ಪರಿಹಾರ ಮಾಡಿಕೊಂಡ್ರೂ ಕೂಡ ನಮಗೆ ರಿಸಲ್ಟು ಬರೋದಿಲ್ಲ. ಯಾಕಂದರೆ ನಿಮಗೆ ಪೂರ್ತಿಯಾದಂಥ ನಂಬಿಕೆ ಅನ್ನೋದು ಇದ್ದಾಗ ಮಾತ್ರ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಇಲ್ಲ ಅಂದರೆ ಸುಮ್ಮನೆ ವ್ಯರ್ಥ ಆಗಿಬಿಡುತ್ತೆ ಸಮಯ, ಈ ವಸ್ತುಗಳು ಎಲ್ಲವನ್ನು ನಾವು ವ್ಯರ್ಥ ಮಾಡಿದ ರೀತಿಯೇ. ಅದಕ್ಕೆ ನಂಬಿಕೆಯಿಂದ ಇದನ್ನು ಮಾಡಿಕೊಂಡು ಬೀರುವ ಕೆಳಗಡೆ ಇಟ್ಟಿರ್ತೀರಲ್ವ, ಅದು ಒಂದು ವಾರ ಇರಬೇಕು. ನಮ್ಮ ಮನೆಯಲ್ಲೇ ನಮಗೆ ಗೊತ್ತಿಲ್ಲದೆ ನೆಗೆಟಿವ್ ಅನ್ನೋದು ಇರುತ್ತೆ. ಆ ನೆಗೆಟಿವನ್ನು ಯಾವುದಾದ್ರೂ ಒಂದು ವಸ್ತು ಎಳ್ಕೊಳ್ಳುತ್ತೆ ಅಂದರೆ ಅದು ಕಲ್ಲುಪ್ಪು. ಆಗ ನೆಗೆಟಿವು ಎಳ್ಕೊಂಡಾಗ ಜಾಗ ಅನ್ನೋದು ಜಾಸ್ತಿ ಇರುತ್ತೆ, ಸ್ಪೇಸ್ ಅನ್ನೋದು ಮನೆಯಲ್ಲಿ ಪಾಸಿಟಿವ್ ಆಗಿ ಬರೋದಕ್ಕೆ, ಪಾಸಿಟಿವ್ ಆದಂಥ ನಾವು ಆಲೋಚನೆ ಮಾಡೋದಕ್ಕೆ. ನಮ್ಮ ಮನೆ ಒಳಗಡೆ ಯಾರಾದರೂ ಬಂದಾಗ ಅವರ ಕೆಟ್ಟ ಆಲೋಚನೆಗಳನ್ನು ಕೂಡ ನಮ್ಮ ಮನೆಯಲ್ಲೇ ಬಿಟ್ಟು ಹೋಗ್ತಾರೆ. ನಮ್ಮ ಬಗ್ಗೆ ಬಯಸುವಂಥದ್ದು ಅಂದರೆ ಚೆನ್ನಾಗಿದ್ದಾರೆ, ನಮಗಿಂತ ಚೆನ್ನಾಗಾಗ್ಬಿಟ್ರು ಅಂತ ಅಸೂಯೆ ಪಡ್ತಾರಲ್ವ, ಅದೆಲ್ಲವೂ ನೆಗೆಟಿವೇ. ಅದನ್ನೆಲ್ಲ ಏನು ಮಾಡುತ್ತೆ, ಹೇಳ್ಕೊಳ್ಳುತ್ತೆ. ನಾವು ಈ ಪರಿಹಾರವನ್ನು ಮಾಡಿಟ್ಟಿರ್ತೀವಲ್ವ, ಹೇಳ್ಕೊಳ್ಳುತ್ತೆ. ಹಾಗೇನಾಗುತ್ತೆ ಅಂದರೆ ನಮಗೆ ಒಳ್ಳೆ ವಿಚಾರಗಳು ಅನ್ನೋದು ಹುಡುಕೊಂಡು ಬರುತ್ತೆ. ಇಷ್ಟು ಮಾಡ್ಕೊಳ್ಳಿ. ತದನಂತರ ಅದನ್ನು ಹರಿಯುವ ನೀರಿಗೆ ಈ ಯಾರು ತುಳಿದೇ ಇರುವ ಕಡೆ ಈ ಎರಡು ಜಾಗದಲ್ಲಿ ಹಾಕ್ಬಿಟ್ಟು ಬಂದರೆ ಸಾಕು. ಇಷ್ಟು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.